ಚಿತ್ರ ಎ ಉಪೇಂದ್ರ ಸರ್ ಅವರು ನಟಿಸಿದ್ದು ಚಿತ್ರ. ಹಾಡು ಮಾರಿಕಣ್ಣು ಹೋರಿ ಮ್ಯಾಗೆ. ಮಾರಿಕಣ್ಣು ಹೋರಿ ಮ್ಯಾಗೆ, ಕಟ್ಕಣ್ ಕಣ್ಣು ಕುರಿ ಮ್ಯಾಗೆ, ಮಾರಿಕಣ್ಣು ಹೋರಿ ಮ್ಯಾಗೆ, ಕಟ್ಕಣ್ ಕಣ್ಣು ಕುರಿ ಮ್ಯಾಗೆ, ಅವಳು ಕಣ್ಣು ಆಕಾಶದಾಗೆ, ಇವಳು ಕಣ್ಣು ಅವಳು ಮ್ಯಾಗೆ, ಬೇರೆ ಕಣ್ಣು ಇವರ ಮ್ಯಾಗೆ. ಮಾರಿಕಣ್ಣು ಹೋರಿ ಮ್ಯಾಗೆ, ಕಟ್ಕಣ್ ಕಣ್ಣು ಕುರಿ ಮ್ಯಾಗೆ, ಮಾರಿಕಣ್ಣು ಹೋರಿ ಮ್ಯಾಗೆ, ಕಟ್ಕಣ್ ಕಣ್ಣು ಕುರಿ ಮ್ಯಾಗೆ, ಅವಳು ಕಣ್ಣು ಆಕಾಶದಾಗೆ, ಇವನು ಕಣ್ಣು ಅವಳು ಮ್ಯಾಗೆ, ಬೇರೆ ಕಣ್ಣು ಇವರ ಮ್ಯಾಗೆ. ಶೂರ್ಪನಖಿ ನಿಂಗೆ ಗೊತ್ತಾ, ಆ ರಾವಣ ಹೇಗೆ ಸತ್ತ, ಹೆಂಗಂಗಿದ್ದೋರು ಎಂಥದ್ದೋರು ಏನೇನಾದರು, ದಿಲ್ಲಿನಾಗ ಮೆರೆದ್ರು ಜೈಲಿಗೆ ಸೇರಿದ್ರು, ಅತ್ತೆಗೊಂದು ಕಾಲನು ಸೊಸೆಗೊಂದು ಕಾಲನು, ನಮಗೆ ಒಳ್ಳೆ ಕಾಲ ಬರ್ತದೆ. ಮಾರಿಕಣ್ಣು ಹೋರಿ ಮ್ಯಾಗೆ, ಕಟ್ಕಣ್ ಕಣ್ಣು ಕುರಿ ಮ್ಯಾಗೆ, ಮಾರಿಕಣ್ಣು ಹೋರಿ ಮ್ಯಾಗೆ, ಕಟ್ಕಣ್ ಕಣ್ಣು ಕುರಿ ಮ್ಯಾಗೆ, ಅವಳು ಕಣ್ಣು ಆಕಾಶದಾಗೆ, ಇವನು ಕಣ್ಣು ಅವಳ ಮ್ಯಾಗೆ, ಬೇರೆ ಕಣ್ಣು ಇವರ ಮ್ಯಾಗೆ. ಹೆಣ್ಣಿಗೆ ಮೀಸೆ ಬರಕ್ಕಿಲ್ಲ, ಹುಲಿ ಹುಳು ತಿನ್ನಕ್ಕಿಲ್ಲ, ಅವು ಏನೇ ಆಟ ನಮ್ಮ ಬಾಳು, ಜೀವನದಾಗ ಇರಬೇಕು ಏಳು ಬೀಳು, ಕೋಟಿ ಕೋಟಿ ಇದ್ರೇನು ಹೊಟ್ಟೆಗೆ ತಿನ್ನೋದು ಅನ್ನನೇ, ದೇಹ ಸೇರಿದ ಮನೆಗೇನೆ. ಮಾರಿಕಣ್ಣು ಹೋರಿ ಮ್ಯಾಗೆ. Thank you. ಚಿತ್ರ ಕೆಂಪೇಗೌಡ. ಹಾಡು ಟೈಟಲ್ ಸಾಂಗ್. ಓಂ ನಮಃ ಶಿವಾಯ ನಾಗೇಂದ್ರ ಹರಾಯ ತ್ರಿಲೋಕ ಲೋಕನಾಯ ನಮೋ ಶಿವಾಯ ನಮೋ ಶಂಕರ ಶಶಿಧರ ಹರಿಹರ. ಓ ದಿಗಂಬರಾಯ ವರದೀಶ್ವರಾಯ ಗುಣಸಂಭವಾಯ ಶಿವತಾಂಡವಾಯ ನಮೋ. ಓಂ ಶಂಕರ ಶಶಿಧರ ಹರ ಹರ ಶತ್ರು ಸಂಹಾರ. ಕಟ್ಟು ನಿಟ್ಟು ಕಾಕಿ ತೊಟ್ಟು ರಾಜನಂತೆ ಮೀಸೆ ಬಿಟ್ಟು ಪಾಪಿ ಚುಟ್ಟು ಕಟ್ಟು ಮಾಡು ಕೆಂಪೇಗೌಡರೇ, ಸುಟ್ಟು ಹಾಕೋ ಸಿಟ್ಟಿನಲ್ಲಿ ಅಟ್ಟಹಾಸ ಮಾಡಿ ಬಂದ ದಿಟ್ಟ ಹೆಜ್ಜೆ ಇಟ್ಟು ಬಂದ ಕೆಂಪೇಗೌಡರೇ. ಹೆಬ್ಬುಲಿ ಬಂದಿದೆ, ಹೆಬ್ಬುಲಿ ಬಂದಿದೆ, ಎಲ್ಲರೂ ಭಯ ಭಯ ಅಂತಾರೆ, ದುಷ್ಟರ ಶಿಕ್ಷಕ ಶಿಷ್ಟ ರಕ್ಷಕ ಎಲ್ಲರೂ ಜಯ ಜಯ ಅಂತಾರೆ. ಈ ಊರು ಕಾಯೋ ದೊರೆ, ಈ ಊರು ನಿಂದ ದೊರೆ ಕೆಂಪೇಗೌಡರೇ. ಹರ ಶಿವ ಶಂಕರ ಶಿವ, ಹರ ಶಿವ ಶಂಕರ ಶಿವ, ಸುಟ್ಟು ಹಾಕೋ ಸಿಟ್ಟಿನ ಅಟ್ಟಹಾಸ ಮಾಡಿ ಬಂದ ದಿಟ್ಟ ಹೆಜ್ಜೆ ಇಟ್ಟು ಬಂದ ಕೆಂಪೇಗೌಡರೇ. ರೌಡಿಸಮ್ ಅಂದರೆ ಅಲ್ಲೇನೆ ಇಕ್ಕಿವೆ, ಅಲ್ಲೇನೆ ಇಕ್ಕಿವೆ, ಇನ್ಫ್ಲೂಯೆನ್ಸ್ ಅಂದರೆ ಮಾಡೋ ಲೆಕ್ಕವೇ, ನಾ ಮಾಡೋ ಲೆಕ್ಕವೇ, ಕ್ಲೈಮ್ಸ್ ನೀನು ಮಾಡೋ ತುಪಾಕಿ, ದೊಡ್ಡೋರ ಮನೆ ಮುಂದೆ ಪಟಾಕಿ, ಸಾಡು ಹಿಡಿಯುವ ಚಾಲಾಕಿ, ನಿಯತ್ತು ಕಣ್ಣು ಸಲಾಕಿ, ಈ ಊರು ಕಾಯೋ ದೊರೆವೆ, ಈ ಊರು ನಿಂದು ದೊರೆವೆ. ಹರ ಹರ ರುದ್ರ ವೀರಭದ್ರ ಭವ ಹರಂಕರ ಶಂಕರ ಹರ ಹರ ನೆತ್ತ ತಾಂಡವೇಶ್ವರ ದುರದುಷ್ಟೆ ಭಯಂಕರ ಕೆಂಪೇಗೌಡ ಕೆಂಪೇಗೌಡ ಕೆಂಪೇಗೌಡ.
Thank you. ಚಿತ್ರ ಚೌಕ ಹಾಡು ತುರ್ತಿನಲ್ಲಿ ಗೀಚಿದ. ತುರ್ತಿನಲ್ಲಿ ಗೀಚಿದ ಅರ್ಧ ಬರ್ಧ ಕಾಗದ, ಬಂದೆ ನೀನು ಪೂರ್ತಿಗೊಳಿಸು ಆಗದ, ಎಂದು ಯಾರು ಕಾಣದ ಅಂದವಾದ ಬಣ್ಣದ ಸಪನದಲ್ಲಿ ಭಾಗವಹಿಸಲು ಆಗದ, ಸಂತೆಯು ಮಧ್ಯವು ನಿನ್ನದೇ ಧ್ಯಾನ, ನಿನ್ನ ನೋಡಲು ಕಣ್ಣಂಚಿನ ಬಂದಿದೆ ಪ್ರಾಣ, ನಾಲ್ಕು ದಿನದ ಜೀವನ ಜೀವನ ಪ್ರೀತಿಸೋಣ ಪ್ರೀತಿಸೋಣ ಈ ಕ್ಷಣ, ನಾನೊಬ್ಬಳೇ ಇದ್ದಾಗಲೂ ನಿನ್ನೊಂದಿಗೆ ಮಾತಾಡುವೆ, ನನಗೂ ನಿನಗೂ ಈ ಪ್ರೀತಿ ಸೇತುವೆ, ನೆನೆವೆ ನಯನದಿ ಕುಸಿವೆ ಅನಿಗವನ, ಮನದ ಗಡಿಯಲ್ಲಿ ಸತತ ಅತಿಕ್ರಮಣ, ಈ ಜೀವ ಗೊತ್ತಾಗದೆ ಕಾರ್ಯಕ್ರಮ, ಈ ಮೋ ಹೆಚ್ಚಾಗುವ ಸಂಭ್ರಮ, ಜೊತೆಯ ಬಯಸುತ್ತಾ ಪ್ರೀತಿ ನಿಮಿಷನ ಹೃದಯ ಮರೆತು ಉಳಿಸುವ ಕೆಲಸನ. ಓ ತುರ್ತಿನಲ್ಲಿ ಗೀಚಿದ ಅರ್ಧ ಬರೆದ ಕಾಗದ, ಬಂದು ನೀನು ಪೂರ್ತಿಗೊಳಿಸು ಕಾಗದ. ನೆಕ್ಸ್ಟ್ ಹಾಡು ವಂದೇ ಮಾತರಂ, ಇದೇ ಚಿತ್ರದ್ದು. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಓದು ಬ್ರಾಹ್ಮಣನಾಗು, ಖಾದಿ ಸತ್ರನಾಗು, ಶೂದ್ರ ವೈಶ್ಯನಾಗು, ದುಡಿದು ಗಳಿಸಿ ಏನಾದರೂ ಆಗು, ಹಿಂದೂ ಮುಸ್ಲಿಮ್ನಾಗು, ಬೌದ್ಧ ಕ್ರಿಸ್ತ ಆಗು, ಚಾರ್ವಾಕನಾಗು, ಭೋಗ ಬಯಸಿ ಏನಾದರೂ ಆಗು, ಮೊದಲ ಮಾನವನಾಗು, ಮೊದಲ ಮಾನವನಾಗು, ನೀನೊಂತನಾಗು, ಮೊದಲ ಮಾನವನಾಗು. ವಂದೇ ಮಾತರಂ, ವಂದೇ ಮಾತರಂ. ರಾಜಕಾರಣಿಯಾಗು, ರಾಷ್ಟ್ರಭಕ್ತನಾಗು, ರಾಜಕಾರಣಿಯಾಗು, ರಾಷ್ಟ್ರಭಕ್ತನಾಗು, ಕಲೆಗಾರ ರೋಗದ ವ್ಯಾಪಾರಿಯಾಗು, ಏನಾದರೂ ಆಗು, ಮೊದಲ ಮಾನವನಾಗು, ಮೊದಲ ಮಾನವನಾಗು, ಮೊದಲ ಮಾನವನಾಗು. ನೆಕ್ಸ್ಟ್ ಹಾಡ ಅಲ್ಲಾಡ್ಸು ಅಲ್ಲಾಡ್ಸು ಅಲ್ಲಾಡ್ಸು. ಜೀವನ ಟಾನಿಕ್ ಬಾಟ್ಲಿ ಕುಡಿಯೋ ಮುಂಚೆ ಅಲ್ಲಾಡ್ಸು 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 ಅಲ್ಲಾಡ್ಸು. ಬಾಡಿನ ಹಿಂದಕ್ಕೆ ಮುಂದಕ್ಕೆ ಮ್ಯಾಲೆ ಕೆಳಕ್ಕೆ ಅಲ್ಲಾಡ್ಸು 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 ಅಲ್ಲಾಡ್ಸು. ನಾಳೆ ನಾವಿರೋದೆಲ್ಲ ಬೇಕು ಮೀಟಿಂಗು, ಶಾಶ್ವತ ಯಾವುದೆಲ್ಲ ಎಲ್ಲ ಶೇಕಿಂಗು. ಸೊ ಅದಕ್ಕೆ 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 ಅಲ್ಲಾಡ್ಸು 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 ಅಲ್ಲಾಡ್ಸು, ಫುಲ್ಲು ಭೂಮಿ ಅಲ್ಲಾಡ್ಸು. ಜೀವನ ಟಾನಿಕ್ ಬಾಟ್ಲಿ ಕುಡಿಯೋ ಮುಂಚೆ ಅಲ್ಲಾಡ್ಸು ಅಲ್ಲಾಡ್ಸು ಅಲ್ಲಾಡ್ಸು. ವಯಸ್ಸಾದ ಮಾಯಚಿಂಕ ಇಂಡಿಯಾ ಮುಂಚೆ ಬಸ್ಸು.
ಅಬೇಸು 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 ಓ ಲೋಕ ಒಂದು ನಾಲ್ಕು ಮೂಲೆ ಚೌಕ, ಯಾವುದೊಂದು ಮೂಲೆ ಇಡುಕಿ ಹುಡುಕ ಹುಡುಕ. ನಿನ್ನ ಚಿಂತೆ ನಿನಗೆ, ನಾಳೆ ನಾಳೆಗೆ ಇವತ್ತು ನೆಟ್ಟಿಗಿರೋಣ. ದೋಸ್ತಿ ನಾಸ್ತಿ ಬೇರೆ ನಾಸ್ತಿ ಶತ್ರು ಒಟ್ಟಿಗಿರೋಣ. ಮಾರ್ನಿಂಗು ವಾರ್ನಿಂಗಿಲ್ಲ ಬರ್ತದೆ ಈವ್ನಿಂಗು, ಶಾಶ್ವತವಿಲ್ಲ ಎಲ್ಲ ಚೇಂಜಿಂಗು. ಇಲ್ಲ ಸರಿಯಿಲ್ಲ ಕಾಲ ಚೂರು ಸರಿಯಿಲ್ಲ, ಅಲ್ಲಾಡ್ಸು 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 ಅಲ್ಲಾಡ್ಸು. Thank you. ಇದೇ ಚಿತ್ರದ ಚೌಕದ ಹಾಡ ಪಾರ್ಟಿ ನೈಟು. ಕೋಡ್ರ ಮೀಸೆ ಹುಡುಗಿರ ಆಸೆಗೆ ಕಾರಣ ಯಾವತ್ತೂ ಕೇಳಬಾರದು, ಕಣ್ಣಿನ ಭಾಷೆಗೆ ವಯಸ್ಸಿನ ಜೋಶಿಗೆ ಬ್ರೇಕ್ ಯಾವತ್ತೂ ಹಾಕ್ಬಾರ್ದು. ನಗುಲು ಯಾರದೇ ದಿನ ಹಾಲಿಡೇ, ಖುಷಿ ಕಳೆದು ಬಿಡಿ ಸಂಡೇ ಮಂಡೇ. ಅವರು ಜೋರ್ಸು ಬೋಲೋ ಪಾರ್ಟಿ ನೈಟ್ ಫುಲ್ಲು, ಇಲ್ಲಿ ಒಮ್ಮೆ ನಾಚು ಪಾರ್ಟಿ ನೈಟ್ ಫುಲ್ಲು. ಏ ದಿಲ್ ಮಾಂಗೆ ಮೋ, you be like a star, feeling ಒಂದು ಪೆಗ್ ಹಾಕು, ಲವ್ ಎದರ್ ಕೇರು ಫ್ರೆಂಡ್ಶಿಪ್ is zero. ಎರಡು ಮುಖ್ಯ ಸ್ಟೆಪ್ ಹಾಕು, ಎಲ್ಲ ರೂಲ್ಸು ರೆಗ್ಯುಲೇಷನ್ ಮಾಡೋದಕ್ಕೆ ಸೆಲೆಬ್ರೇಷನ್, ಚಿಂತೆ ಎಲ್ಲ ಬಿಟ್ಟು ಬಿಡಿ, ಒಂದೇ ಸಾರಿ ನಕ್ಕು ಬಿಡಿ. ಎವ್ರಿಬಾಡಿ ಎವ್ರಿ ಜೋರ್ಸು ಬೋಲೋ ಪಾರ್ಟಿ ನೈಟ್ ಫುಲ್ಲು, ಇಲ್ಲಿ ಒಮ್ಮೆ ನಾಚು ಪಾರ್ಟಿ ನೈಟ್ ಫುಲ್ಲು. ನೆಕ್ಸ್ಟು ಅಪ್ಪ I love you ಹಾಡು ಇದೇ ಚಿತ್ರದ. ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರ, ಅಪ್ಪ I love you ಅಪ್ಪ, ಅಪ್ಪ I love you ಅಪ್ಪ. ಹಗಲು ಬೆವರಿನ ಕೂಲಿಕಾರ, ರಾತ್ರಿ ಮನೆಯಲ್ಲಿ ಚೌಕಿದ, ಎಲ್ಲ ಕೊಡಿಸುವ ಸಾಹುಕಾರಪ್ಪ. ಚದುರ ಮೀಸೆಕಾರ ಮನಸ್ಸೆ ಕೋಮಲ, ನಿನ್ನ ಎಲ್ಲೋ ಕರ್ಣ ಯಾರಿಲ್ಲ ಅಪ್ಪ I love you. ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸುವ ಜಾದುಗಾರ, ಅಪ್ಪ ಲವ್ you. ಬೆರಗು ನೀಡಿದರೆ ವಿಶ್ವಾಸ ಬೆಳೆಯುವುದು, ಹೆಗಲೇ ಕುಳಿತರೆ ಕುತೂಹಲ ತಣಿಯುವುದು. ನಾನು ಓದೋ ಪಾಠದಲ್ಲಿ ಅದೇ ಯಾಕೆ ನಿನ್ನ ಹೆಸರಿಲ್ಲ, ನಿನ್ನಾಗೆ ಯಾರಿಲ್ಲ, ನೀನಿರೋ ಧೈರ್ಯದಲ್ಲಿ ಯಾರಿಗೂ ನಾ ಸೋಲಿಲ್ಲ, ನಿನ್ನ ಪ್ರೀತಿ ಮುಂದೇನಿಲ್ಲ ಅಪ್ಪ I love you ಅಪ್ಪ. ನಿನ್ನ ಅಂಗಿ ಬೆವರಲ್ಲಿ ನಮ್ಮ ಅನ್ನ ಅಡಗಿದೆ, ಮಗಳು ಅನ್ನೋ ಮಾತು ನಿನ್ನ ಮಾತೆ, ತಾಯಿ ಮಾತ್ರ ತವರಿಲ್ಲ, ತಂದೆ ಇರೋ ತಾಯಿ ಇಲ್ಲ, ಆಕಾಶ ಅಂತ ನಿನ್ನ ಮನಸ್ಸಪ್ಪ, ನಾನೆಂದು ಹೇಳಿಲ್ಲ, ಯಾಕಂತ ತಿಳಿದಿಲ್ಲ, ನಿನ್ನೆಂದ್ರೆ ಅಚ್ಚುಮೆಚ್ಚಪ್ಪ ಅಪ್ಪ I love you ಅಪ್ಪ. Thank you. Chitra Vasu commercial. Shravana ಮಾಸ 16ನೇ ದಿವಸ ನನ್ನ ಹುಡುಗಿ ನನ್ನ ಬಿಟ್ಟು ಹೋಗ್ಬಿಟ್ಲು, ಯಾಕೆ ಯಾಕೆ ನನ್ನ ಬಿಟ್ಟು ಹೋಗ್ಬಿಟ್ಲು, ಹೇಳು ಬಾ ಏನಾದೇನ, ಯಾಕೆ ಈ ಥರ ಕಳೆದೋದೆನ, ನಿಂತಲೇ ಚೂರಾದೇನ, ಪ್ರೀತಿ ಅಂದರೆ ಇಷ್ಟೇನ, ಭೂಮಿಯೆಲ್ಲ ಮುಳು ಆಕಾಶನ ಸುಡುವಂತೆ ನೊಂದೇನ ಬೆಂದೆ ನನ್ನಲ್ಲಿ, ಕನ್ನಡಲ್ಲಿ ಕಂಡ ಆ ಸ್ವರ್ಗಾನೇ ನಿಜವಂದೆ, ಎಣ್ಣೆ ನಿನ್ನ ಕಣ್ಣು ನನ್ನ ಮೋಸ ಮಾಡಿದಕ್ಕೆ ಹೇಳು ಬಾ, ಏನಾದೇನ ಯಾಕೀ ಥರ ಕಳೆದೋದೆನ, ನಿಂತಲ್ಲೇ ಚೂರಾದೇನ, ಪ್ರೀತಿ ಅಂದರೆ ಇಷ್ಟೇನಾ? Thank you. ಚಿತ್ರ ಬಿಂದಾಸ್, ಹಾಡು ನಲ್ಲೆ ನಲ್ಲೆ ಓ ನಲ್ಲೆ. ನಲ್ಲೆ ನಲ್ಲೆ ಓ ನಲ್ಲೆ, ನಿಲ್ಲೆ ನಿನ್ನೆ ನಲ್ಲಲ್ಲೇ, ಇನ್ನು ನಿನ್ನಲ್ಲೇ. ನಲ್ಲೆ ನಲ್ಲೆ ಓ ನಲ್ಲೆ, ನಿಲ್ಲೆ ನಿನ್ನಲ್ಲೇ, ಇನ್ನು ನಿನ್ನಲ್ಲೇ. ನಿನ್ನೊಳಗೆ ನಾನು ನಿಂಗಾದೆ ನಾನು ನಿನ್ನೆ, ನನ್ನೊಳಗೆ ನಾನು ನಿನಗೆ. ಈ ಭೂಮಿ ಬಾನು ಜೊತೆ ಇರುವಾಗೂ ನಾವೊಂದೇ ಎಂದೆಂದಿಗೂ. ನಲ್ಲೆ ನಲ್ಲೆ ಓ ನಲ್ಲೆ, ನಿಲ್ಲು ನೀನು ನಲ್ಲಲೆ, ಇನ್ನು ನೀನು ನನ್ನಲ್ಲೇ. ಭೂಮಿಗಿಂತ ತೂಕ, ಸೂರ್ಯಗಿಂತ ಸಾಕ, ನಮ್ಮ ಪ್ರೇಮ ಲೋಕ ದೂರ ದೂರ ಅಂತ ಪ್ರೀತಿ ನಾನು ಪಕ್ಕ ಪ್ರಾಣ ಹೋಗುತ್ತನಕ. ಎಂದು ಸ್ನೇಹಿಂದು ಹೇಳಲಾಗದು, ಎಂದು ಬೇರಾಗದು ಅಂದ ಬಂಧವಿದು. ನಲ್ಲೆ ನಲ್ಲೆ ಓ ನಲ್ಲೆ, ನಿಲ್ಲೆ ನಿನ್ನೆ ನನ್ನಲೆ, ಇಂದು ನನ್ನಲ್ಲೇ. ನಲ್ಲೆ ನಲ್ಲೆ ಓ ನಲ್ಲೆ, ನಿಲ್ಲೆ ನಿನ್ನಲ್ಲೇ, ಇಂದು ನಿನ್ನಲ್ಲೇ. ಬಂದು ದಾರಿಯೆಲ್ಲ ಸೋಲೋನಲ್ಲ, ಹೇಗೆ ಸೋತ ನಿಂಗೆ ಸೋಲಿನಗೆ ಎಲ್ಲ ಗೆದ್ದೆ ಹಾಗೆ ಸೋತು ನಂಗೆ ನೀ ಬಂದೆ ಬಲಿ ಹೆಂಗೆ. ನಾನು ನಿನ್ನಲ್ಲಿ ನೂರು ದೀಪ ತಂದೆ ಕಣ್ಣಲ್ಲಿ. ನಲ್ಲೆ ನಲ್ಲೆ ಓ ನಲ್ಲೆ, ನಿಲ್ಲೆ ನಿನ್ನಲ್ಲೇ, ಇನ್ನು ನೀ ನನ್ನಲ್ಲೇ. ನಲ್ಲೆ ನಲ್ಲೆ ಓ ನಲ್ಲೆ, ನಿಲ್ಲೆ ನಿನ್ನಲ್ಲೇ, ಇನ್ನು ನಾನು ನಿನ್ನಲ್ಲೇ. ನೆಕ್ಸ್ಟು ಗುಬ್ಬಚ್ಚಿ ಗೂಡಿನಲ್ಲಿ, ಇದೇ ಚಿತ್ರ ಅದು. ಗುಬ್ಬಚ್ಚಿ ಗೂಡಿನಲ್ಲಿ ಕದ್ದು ಮುಚ್ಚಿ ಆಡೋಣ ನಾವಲ್ಲಿ ಕುಚ್ಚಿ ಕುಚ್ಚಿ, ಇಂಥ ನೂರು ಆಸೆ ಯಾರು ತಂದೋರಿ ಪ್ರೀತಿಲೇ. ಗುಬ್ಬಚ್ಚಿ ಗೂಡಿನಲ್ಲಿ ಕದ್ದು ಮುಚ್ಚಿ ಆಡೋಣ ನಾವಲ್ಲಿ ಕುಚ್ಚಿ ಕುಚ್ಚಿ, ಇಂಥ ನೂರು ಆಸೆ ಯಾರು ತಂದೋರಿ ಪ್ರೀತಿಗೆ. ನನ್ನ ಬಂಗಾರಿಗೆ ನಿಂಗೆ ಬಂಗಾರದ ಕೊಡುಗೆ ನೀಡಿದ ಕ್ಷಣ ಸ್ವಾರ್ಥಕ ಜೀವನ, ನೀ ಕೊಟ್ಟ ಕಾಣಿಕೆ ಹೇಗೆ ಬಚ್ಚಿಟ್ಟು ನನ್ನೊಳಗೆ, ರೆಪ್ಪೆ ಮುಚ್ಚದೆ ಕಾವಲು ಕಾಯುವೆ ನಿನಗೆ ಒಂದು ಪ್ರೇಮ ಸಿಂಧು ನನಗೆಂದೆಂದಿಗೂ ಏ. ಅಂಗೈ ರೇಖೆ ಮೇಲೆ ಉಂಟೆಂತು ನಿನ್ನ ಹೆಸರು, ಎಲ್ಲರೂ ಅದರ ನಾವೊಂದೇ ನಾವಿಬ್ಬರು. ನೂರ ಸಾವಿರ ಓಲೆ ನಿಂಗಾಗಿ ಈಚಿದ್ರು ಹೇಳಲಾಗದು ಪ್ರೀತಿ ಅಂದದ್ದು. ನಿನ್ನ ಸೇರಿಯೇ ಬಾಳು ದಾರಿ ನಡೆದು ಎಂದೆಂದಿಗೂ ಗುಬ್ಬಚ್ಚಿ ಗೂಡಿನಲ್ಲಿ ಕದ್ದು ಮುಚ್ಚಿ ಆಡೋ ನಾವಲ್ಲಿ ಕುಚ್ಚಿ ಕುಚ್ಚಿ. Thank you. ಚಿತ್ರ ನಿನ್ನಿಂದಲೇ, ಹಾಡು ಬೋಳು ಬಂಬ ಬೋಲಾರೆ. ಬೋಳು ಬಂಬ ಬೋಲಾರೆ, ಯಾಕೆ ಹುಡುಗಿರು ಹಿಂಗವ್ರೆ, ಲೂಸ್ ಲೂಸ್ ಆಡ್ತಾರೆ, ನೋ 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 ನೋ, ಕಿಲಾಡಿ ಹುಡುಗಿರು ನೋ ನೋ ನೋ, ಹುಷಾರು ನಾವೆಲ್ಲರೂ. ಬೋಳು ಬಂಬ ಬೋಲಾರೋ, ಯಾರು ಇಷ್ಟಪಡ್ತಾರೋ, ಯಾಕೆ ಕೋಲು ಕೊಡ್ತಾರೋ, ನೋ ನೋ ನೋ, ಸ್ಪೆಷಲ್ ಹುಡುಗಿರು ನೋ ನೋ ನೋ, ಕಮಾಲ್ ನಾವೆಲ್ಲರೂ ಯಾರಿಗೆ ನಮಗೆ ಇಷ್ಟ ರೀ, ನಿಮಗೆ ಇಷ್ಟ ರೀ, ಬೈಕು ಮಜಾ ಅಂತೀರಿ, ಕಾರ್ ಸರಿ ಅಂತೀರಿ, ಎಂದೇ ನಮಗೆ ಬೇಕಂತ ಕನ್ಫ್ಯೂಸ್ ಆಗಿರ್ತೀರಲ್ಲ, ಬೇಕು ಬೇಕು ಮಾರದೀರ ಮತ್ತೂರು ಚೋರ ಚೋರ, ಬೇಕು ರಾಜಕುಮಾರ ಫೋರ ಚೂಡಿ ನೋಡಿ, ಒಂದು ಜೋಡಿ ಮ್ಯಾಚಿಂಗ್ ಮಾಡಿ ಲಾಕು ಮಾಡ್ತಾರೆ ಲೋಡಿ ಲೋಡಿ.
No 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 ಕಿಲಾಡಿ ಹುಡುಗಿರು ನೋ ನೋಡು ಹುಷಾರಿಲ್ಲ ನಾವೆಲ್ಲರೂ. ನಾಳಿನ ಆಸಾದಿ.ಕಾಮ್ನಲ್ಲಿ ಹಾಕಿ ಟ್ರೈ ಮಾಡಿ ನೋಡ್ಲಾ. ನೆಟ್ಟಿನಲ್ಲಿ ಸಿಗೋ ಎಲ್ಲ ಗಂಡಸು ನೆಟ್ಟಿಗಿರ್ತೀನಿ ಅನ್ನೋದೇನು ಗ್ಯಾರಂಟಿ. ಟಿವಿಯಲ್ಲಿ ಗಂಡು ಬೇಕಂತ ಎರಡು ಕೊಡಲೇ ಬೋಗಸು ನಾವೇ ಫೀಸುಗಳು ವಿಂಗ್ ಹಾಕ್ಕೊಂಡು ಬರ್ತಾರೆ, ನೋ ವ್ಯಾರಂಟಿ. ಯಾರಿಲ್ಲ ಪರ್ಫೆಕ್ಟ್ ಲೈಫ್ ಎಂದ ಅಡ್ಜಸ್ಟ್ ನಾನು ಬಲು ಪರ್ಫೆಕ್ಟ್ ನೋಡು ಅನ್ಕೊಂಟು ಅಂತ ನಾನು ಬೇಕು ಅಂತ ಕನ್ಫ್ಯೂಸ್ ಆಗಿರ್ತೀರಲ್ಲ. ಬೇಕು ಮತ್ತು ಮಾರುತ್ತೀರ ಮತ್ತೂರ ಚೋರ. ಶ್ರೀರಾಮ ಬಿಲ್ಲು ಮುರಿದು ಸೀತನ ಗೆದ್ದ ಅಂತಾನ ಬೇಕಾ? ಮುರಿದಕ್ಕಿಲ್ಲ ಬಿಲ್ಲ ಇಲ್ಲ, ಆ ರಾಮನ ಮುಂದೆ ನಡೆಯೋದಿಲ್ಲ. ಆ ಪಾರ್ಥ ದ್ರೌಪದಿಯಾಗಿ ಬಾಣ ಹೊಡೆಯೋ ಅಂತಾನ ಬೇಕು. ಪಾಂಚಾಲಿ ಐದು ಜನ ಅಂತ ಹಚ್ಕೊಂಡು ತಿಂತರು ದಿನ. ಯಾಕೆ ತಲೆ ಹಿಡ್ಕೊಂಡು ನೋಡು ಬಿಳಿ ಚಂದ್ರನ ನಾ ಮುಡ್ಕೋದು ಒಳ್ಳೆ ಆಟ ಇದ್ದಾನ ಎಂತ ಬೇಕು ಅಂತ ಕನ್ಫ್ಯೂಸ್ ಆಗಿರ್ತೀರ. ಬೇಕು ಮಾರುದಿದ ಮತ್ತೊಂದು ಚೋರ. ಆರು ಆರು ಹಾಡು ಹಾಡು ಅದೇ ಚಿತ್ರದ್ದು. ಆರು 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 ರೆಕ್ಕೆ ಬಿಚ್ಚಿ ಆರು ಬಿಟ್ಟು ಬಿಡು ಇನ್ನು ಬೇಜಾರು. ನೂರು ಕೋವಿನವರು ನೀ ನಕ್ಕರೆ ಚೋರು ನಕ್ಕು ಬಿಡು ಒಂಚೂರು. ನೀ ನಕ್ಕರೆ ನಗೋದು ಜಗುವುದು ಕನ್ನಡಿ. ನಡೆಯುತ್ತಾ ಹೋದಲ್ಲಿ ಗುರಿಗಳು ಕಾಲಡಿ. ಏನಾದರೂ ಟಿಕ್ ಟಾಕ್ ಇದು ಈಜಿಯೋ ಗೆಲ್ಲೋಕಿಲ್ಲಿ ಬಾಜಿ ಓ ಏನಾದರೂ ಟಿಕ್ ಟಾಕ್ ಈಜಿಯೋ. ನಾ ಕಾಲಲ್ಲಿ ಜನ ಹಿಡಿವೆ ನಿಲ್ಲೋದು ಜಗ ಗೆಲುವೆ. ನಿನ್ನೊಂದು ಸೋಲುವೆ ಮೋಡಗಳು ಮುಸಿಕೊಳ್ಳಲಿ ಅರವಿ ಇದ್ರ ಬಿಡಲಿ. ನಿನ್ನೊಂದು ಅಂಜಿದೆ ಯಾರಂದರು ನಿನ್ನಾಗಿ ನೀನಿರು. ನಿನ್ನಡಿ ಬಂದರು ಮುಂದೆ ನಗ್ತಾ ಇರು. ಚಿತ್ರ ನಿನ್ನಿಂದಲೇ ನೀನಿರುವಾಗ. ನೀನಿರುವಾಗ ಬೇರೇನು ಬೇಕಿಲ್ಲ, ನೀನಗುವಾಗ ನನ್ನಲ್ಲಿ ನಾನಿಲ್ಲ. ನಡುವಾಗ ನೀನಾಗಿ ಕಳೆದೋದೆ ನಾನಾಗಿ, ಪ್ರೀತಿ ಬಂತು ತಾನಾಗಿ. ನಿನ್ನಿಂದ ಸೋತೆ ಒಪ್ಪಿಕೋ, ನೀನು ನನ್ನ ಪ್ರಾಣ ಅಪ್ಪಿಕೋ. ನಿನ್ನಿಂದ ಸೋತೆ ಒಪ್ಪಿಕೋ. ನಿನ್ನ ಮಾತಿಗೆ ಕಾದಿರೋ ದಿನವೆಲ್ಲ ಒಂದು ಗೆರೆಯಾಕು ಕನ್ಸದಾತಲ. ಎಲ್ಲಕ್ಕಿಂತ ಮೇಲಾಗಿ ನಿನ್ನಿರುವೆ ಆಯಾಗಿ ಬಾಳಲಾರೆ ಬೇರಾಗಿ. ನಿನ್ನಿಂದಲೇ ಕಲಿತ ಪ್ರೀತಿಯೇ ನಿನ್ನ ಅಲ್ಲ ಆಸೆಯ. ನಿನ್ನಿಂದ ಕಲಿತೆ ಪ್ರೀತಿಯೇ. ನೀ ಬರೋ ದಾರಿ ಕಾಯುತ್ತ ಕೊಳ್ತಾರೆ ಹಗಲು ರಾತ್ರಿಗೂ ಯಾಕೆ ಸಂಶಯ. ನಿನ್ನ ಹೆಸರಿನ ಮೇಲೆ ಕರೀತಾರೆ ಗಾಳಿಗೆ ನಾಚಿಕೆ ಏನು ವಿಸ್ಮಯ. ನಿನ್ನೊಳಗಿರೋ ನನ್ನ ನಿನ್ನ ಕಣ್ಣಲ್ಲಿ ಕಂಡೆನ ಕಣ್ಣು ಮುಚ್ಚಿದ್ರು ನಾಳೆ ಚಿಂತೆ ಪ್ರೀತಿ ಬಾರದು. ನಿನ್ನನ್ನು ಮರೆತರು ಭೂಮಿ ತಿರುಗದು. ನಿನ್ನ ಮಾತು ನನಗೆ ಜ್ಞಾಪಿಸು, ಹೃದಯ ಕೋಟಿ ಚಂದ ಕಾಣಿಸು. ನಿನ್ನನ್ನು ಬಿಟ್ಲಾರೆ ಯಾರನ್ನು ಹೇಳಿದ್ರು ಪ್ರಾಣ ಹೋದ್ರು ನಾ ಒಂದೇ. ನಿನ್ನೆಂದರೆ ನಾ ನಾಳೆಯೋ ನೀನೇ ಬರೆದ ಹಾಳೆಯೋ ಹಾಳೆಯೋ ನಿನ್ನಿಂದ ನಾ ನಾಳೆಯೋ. Thank you.